ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಐದು ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಹೇ
ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ.
ಸರ.
ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಂಜೂರಿ.
ಯಾವ್ರಣ್ಣ?
ನಮ್ಮದು ಕಲಘಟಗಿ ತಾಲೂಕು ಸೋಮನಕೊಪ್ಪ.
ಸೋಮನ್ ಕೊಪ್ಪನ. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಈ ಜೋಡಿ ಒಂದು ಐವತ್ತು ಹೇಳತ್ತವಣ.
ಒಂದ್ ಲಕ್ಷ ಐವತ್ ಸಾವಿರ.
ಹೌದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ ಅವ?
ಹಲ್ಲಾಗ ಈಗ ಹಲ್ ಸಮಯ ಅವಣ.
ಸೋ ಮಾಡ ಹೊಸಬಾಯಿನ?
ಹಾ, ಹೊಸ ಬಾಯ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ನೀಟ್ ಅದಾವಣ.
ನೀಟ್ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಇವು ಒಂದೇ ಸೈಡ್ ಅಣ್ಣ.
ಒಂದ್ ಸೈಡ್ ಬರ್ತಾವ?
ಈ ಈ ಈ- ಈಗ ಹೆಂಗದ ಹಂಗಣ್ಣ.
ಹೆಂಗದಾವ ಹಂಗೇನಾ? ಓಕೆ, ಹಾಯದ್ ಏನಿಲ್ಲಣ್ಣ?
ಏನಿಲ್ಲ ಅಣ್ಣ. ಏನ
ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಫೈನಲ್ ಅಣ್ಣ?
ಹಾ,
ಫೈನಲ್ ಒಟ್ಟು ಒಂದು ಇಪ್ಪತ್ತರ ಮೇಲೆ ಬಂದು ಬಿಡ್ತಾನೆ ಅಣ್ಣ.
ಒಂದ್ ಇಪ್ಪತ್ತರ ಮೇಲೆ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ ಇಪ್ಪತ್ ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಎಂಬತ್ತೊಂಬತ್ತು ಎಪ್ಪತ್ತು ಐವತ್ನಾಲ್ಕು ಎಂಬತ್ನಾಲ್ಕು ಅರವತ್ನಾಲ್ಕು ಅಣ್ಣ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ಜಾಗ ಇದೆ.
ನಾವು ಹಾಕೋಬಹುದು ಇದನ್ನ ಇಲ್ಲಿ ಎಲ್ಲಾರ.
ಬನ್ನಿ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಲಿಂಗಯ್ಯ ರೀ.
ಯಾವ್ರಣ್ಣ?
ಕಲಘಟಗಿ ತಾಲೂಕು ತಂಬೂರು.
ಕಮ್ಮೂರ. ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಐವತ್ತು.
ಒಂದ್ ಲಕ್ಷದ ಐವತ್ ಸಾವಿರ.
ಹಾ, ಅಲ್ಲಾಗ ಹೊಸಬಾಯಿ.
ಅಲ್ಲಾಗ್ರಿ? ಹೊಸಬಾಯ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಹೋಗ ಚಲೋ ಅದ ಅಣ್ಣ.
ಎರಡು ಕಡೆ ಹೋಕ್ಕವ.
ಹ್ಮ್.
ಹಾಯ್ ಏನಿಲ್ಲ ಅಣ್ಣ.
ಏನಿಲ್ಲ ಅಣ್ಣ.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹ್ಮ್, ಬೇಡಾರಣ್ಣ.
ಎಷ್ಟು ತನ ಬೇಡಾರಣ್ಣ?
ಒಂದು ಇಪ್ಪತ್ತರ ತನ ಬೇಡಾರ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಾವ್ ಒಂದು ಮೂವತ್ತೈದು ಬಂದ್ರ ಬಿಡ್ತೇವೆ.
ಒಂದ್ ಲಕ್ಷದ ಮೂವತ್ತೈದು ಸಾವಿರ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೊತೆಗೆ ಏನ್ ಬರ್ತಾವ್ರಿ?
ಎಲ್ಲಾರ ಒಳಗೆ ಕಸಿದ ಇದನ್ನ ಅದು.
ಓಕೆ, ಮಿಕ್ಸ.
ಹ್ಮ್, ಮಿಕ್ಸ್.
ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Double nine eight zero six four four zero three four.
Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿನಾಯಕ್ ಕೊಡ್ತೀವಿ.
ಯಾವ್ರಣ್ಣ?
ತರ್ಲಗಟ್ಟಿ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೊಂದು ಐವತ್ತೈದು.
ಒಂದ್ ಲಕ್ಷದ ಐವತ್ತು ಸಾವಿರ. ಅಲ್ಲಾಗೇನವ್ರು?
ಇವು ಹೊಸಬಾಯಿ ರೀ.
ಹೊಸಬಾಯ. ಗಳಕ್ಕೆಲ್ಲ ಹೆಂಗವಣ್ಣ?
ಚಲೋ ಅದಾವ್ರಿ ಬೆಳೆ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಒತ್ತಟ್ಟೆ ರೀ.
ಒಂದ್ ಸೈಡ್. ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಇನ್ನೂ ಯಾರು ಕೇಳಿ ಹೇಳೇ ಹೋಗ್ತಾರೆ ಹಂಗ.
ಇನ್ನು ಯಾರು ಕೇಳಿಲ್ಲ? ಹೌದು, ಕೇಳಿ ಅಂತಾರಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಒಂದು ಮೂವತ್ತೈದು.
ಒಂದ್ ಲಕ್ಷದ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೊತೆ ಕಿಲಾರಿ ಅಣ್ಣ?
ಹಾಂ, ಅದು ಸ್ವಲ್ಪ ಕಿಲಾರಿ ಬರ್ತೈತ್ರಿ, ಇದು ಹಳ್ಳಿಕಾರ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ತೇಳು ನಲ್ವತ್ತು ಮೂವತ್ತ್ನಾಲ್ಕು ಜೀರೋ ಒಂದು ಐವತ್ತೆಂಟು.
ಹಾ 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 ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ, ಕೊಂಬು ಮಕ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ ರೀ. ಶಿವಕಲ್ಲಪ್ಪ ರೀ.
ಯಾವ್ರು?
ಸೋಲಾರಗೊಪ್ಪ, ಕೆಲಗಟ್ಟಿ ತಾಲೂಕು.
ಓಕೆ, ಏನ್ ಹೇಳ್ತಾರೆ ಕಾಕ ಜೋಡಿ ಇದು?
ಸೋಲಾರಗೊಪ್ಪ ರೀ, ಕೆಲಗಟ್ಟಿ ತಾಲೂಕು.
ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಒಂದು ಐವತ್ತು ರೀ.
ಒಂದ್ ಲಕ್ಷದ ಐವತ್ತು ಸಾವಿರ. ಅಲ್ಲಾಗ್ರಿ?
ಅರಲ್ಲ ಅದ ರೀ.
ಆರಲ್ಲ.
ಹ್ಞೂ, ಎಲ್ಲ ಈಗ ಅದ ಮಾ ಮಾ ಅದು ಎಡಕ್ಕೆ ರೀ, ಇದು ಬಲಕ್ಕ, ಬಿಳಿದ ಬಲಕ್ಕ.
ಗಳಕ್ಕೆಲ್ಲ ಹೆಂಗ ಕಾಕ? ಒಂದೇ ಸೈಡ್ ಹೋಗ್ತಾವ ಅಂದ್ರ ಗಳಕ್ ಚಲೋ ಹೋಗ್ತಾವ್ರಿ?
ಹ್ಞೂ, ಹಾಂ, ಏನಿಲ್ರಿ, ಗ್ಯಾರಂಟಿ.
ಹಾಯದ್ಗಿದೇನಿಲ್ಲ? ಓಕೆ, ಎಷ್ಟು ಬಂದ್ರೆ ಬಿಡ್ತಿ ಕಾಕ ಫೈನಲ್?
ಅದಾಗ ನೋಡಿ ಬಿಡೋಣ್ರಿ, ಮಾಡೋಣ.
ಒಂದ್ ಅಂದಾಜು?
ಹ್ಞೂ, ನಲ್ವತ್ತು ಸಾವಿರ.
ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
ಹೇಳಪ್ಪ.
ಎಂಬತ್ತೇಳು
ಎಂಬತ್ತೇಳು ನಲವತ್ತೊಂಬತ್ತು
ನಲವತ್ತೊಂಬತ್ತು ಜೀರೋ ಎರಡು ಮೂವತ್ತ್ನಾಲ್ಕು ಅರವತ್ತೇಳು.
ಜೀರೋ ಎರಡು ಮೂವತ್ನಾಲ್ಕು ಅರವತ್ತೇಳು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಮುತ್ತು ಅಂತ.
ಯಾವ್ರಣ್ಣ?
ಇಲ್ಲ, ನೂಲಿವು.
ನೂಲಿನಾ? ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಐವತ್ತು ಹೇಳ್ತೇವೆ.
ಒಂದ್ ಲಕ್ಷದ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನವಣ?
ಕಡಲ್ ಮಾಡ್ಯಾವ್ರಿ.
ಹೊಸಬಾಯ?
ಹಾಂ, ರಾತ್ರಿ ಅದಾವ್ರಿ.
ಗಳಕ್ಕೆಲ್ಲ ಹೆಂಗವಣ? ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಇಲ್ಲ, ಒಂದ್ ಸೈಡ.
ಒಂದ್ ಸೈಡ. ಹಾಯದ್ಗಿದ್ ಏನಿಲ್ಲ?
ಏನಿಲ್ರಿ, ಐದು.
ಓಕೆ, ಯಾರ್ಯಾರು ಬೇಡಾರಣ್ಣ ಇಲ್ಲಿ?
ಕೇಳ್ಯಾರಿ, ಒಂದು ಮೂವತ್ತರ ಮಟ್ಟ ಕೇಳ್ಯಾರ.
ಒಂದು ಮೂವತ್ತರ ಮಟ್ಟ ಕೇಳ್ಯಾರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಹಾಂ, ಒಂದು ಮೂವತ್ತೈದು.
ಒಂದ್ ಲಕ್ಷದ ಮೂವತ್ತೈದು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
eight zero five zero nine eight double four nine seven.
ಹಾ ಹ್ಮ್ Okay Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಎತ್ತುಗಳು ತೋರಿಸ್ತೀನಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಒಂದ್ ಚಿಕ್ಕ ಸೈಜ್ ಜೋಡಿನ ನೋಡ್ರಿ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಾಗನಗೂಡ.
ಯಾವ್ರಣ್ಣ?
ನಾಗನೂರ್ ರೀ.
ನಾಲ್ನೂರು. ಏನ್ ಹೇಳ್ತೀರಣ್ಣ ಈ ಜೋಡಿ?
ಜೋಡಿ ಒಂದ ಐವತ್ತು ಹೇಳಿ.
ಒಂದ್ ಲಕ್ಷದ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನಣ್ಣ?
ಕಡಲ್ಲ ರೀ.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳೆ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒಂದ ಕಡೆ ರೀ. ಈಗ ಹೆಂಗ ಅದಾವ ಹಂಗ.
ಒಂದ್ ಸೈಡ್ ಹೆಂಗದ ಹಂಗೇನಾ? ಯಾರ ಬೆಳೆಯಾರಣ್ಣ ಇಲ್ಲಿ?
ಹ್ಮ್ ಕೇಳಿ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ಒಂದು ಮೂವತ್ತೈದು ಒಂದು.
ಒಂದ್ ಲಕ್ಷದ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾ, ರೈತರ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine zero two seven nine nine two nine two.
ಹಾ, ಒಂದು ಮೂವತ್ತೈದು ಫೈನಲ್ ಅಣ್ಣ. ಇರಣ್ಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ, ಈ ತರದೇ ಚಿಕ್ಕ ಸೈಜ್ ಜೋಡಿ ನೋಡ್ರಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಚೆನ್ನಪ್ಪ.
ಚೆನ್ನಪ್ಪ. ಯಾವ್ರು ಕಾಕ?
ನಾಲ್ಕುನೂರು.
ನಾಗನೂರಾ? ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಐವತ್ತು ರೀ.
ಒಂದ್ ಲಕ್ಷದ ಐವತ್ ಸಾವಿರ. ಅಲ್ಲಾಗೇನವ್ರು?
ಆರಲ್ಲು ನಾಲ್ಕಲ್ಲ ಅದಾವ.
ಆರಲ್ಲು ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಅದಾವ್ರಿ?
ಎಲ್ಲಾ ಕುರುಡಿ ಅದಾವ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ?
ಯಾ ಒಂದ ಕಡೆ.
ಒಂದ್ ಸೈಡ್.
ಒಂದ.
ಜೊತೆಗೆ ಏನ್ ಬರ್ತಾವ್ರಿ?
ಜಾತಿ ಮೂಡ್ಲಿ ರೀ.
ಮೂಡ್ಲನಾ? ಓಕೆ, ಯಾರ ಬೇಡ್ಯಾರ ಇಲ್ಲಿ?
ಏ ಕೇಳಿ ಹೋಗ್ಯಾರಿ.
ಕೇಳಿ ಹೋಗ್ಯಾರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಏನ್ ಐದು ಹತ್ತು ಹೆಚ್ಚು ಕಡಿಮೆ ಬರ್ತೇವೆ.
ಒಂದ್ ಅಂದಾಜು
ಐವತ್ತು ಹೇಳಿವ್ರಿ, ಅದ್ರಾಗ ಇನ್ನೊಂದ್ ಐದು ಹತ್ತು ಬಿಡ್ಬೋದ್ರಿ.
ಐವತ್ತು ಬಿಡ್ಬೋದಾ? ಒಂದ್ ಲಕ್ಷ ಒಂದು ನಲ್ವತ್ತು.
ಹ್ಮ್
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ತನಕ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ವ್ಯಾಪಾರ ಬಂದ್ಮೇಲೆ ಇನ್ನೂ ಚೂರು ಹೆಚ್ಚು ಕಮ್ಮಿ ಆಗ್ಬೋದಾ?
ಆಗ್ಬೋದ್ರಿ, ಆಗ್ಬೋದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂಬತ್ತು ರೀ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಐವತ್ತೆರಡು ಐವತ್ಮೂರು ಇಪ್ಪತ್ನಾಲ್ಕು.
ಮತ್ತೊಂದು ಐವತ್ತೆರಡು ಐವತ್ಮೂರು ಇಪ್ಪತ್ನಾಲ್ಕು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಹಳ್ಳಿಕಾರ್ ಎತ್ತುಗಳು ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಹನುಮಂತಪ್ಪ ಇಂಗ್ಲಳ್ಳಿ, ದ್ಯಾವನೂರ್.
ಯಾವ್ರಣ್ಣ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
ಇವನ್ನ ಒಂದು ಎಂಬತ್ತೇಳು ರೀ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹ್ಮ್
ಓಕೆ, ಅಲ್ಲಾಗೇನ ಬಸಬಾಯ್ನಾ?
ಹೊಸಬಾಯಿ.
ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಚೆನ್ನಾಗಿ.
ಚೆನ್ನಾಗ್ಯದವ. ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಅರವತ್ತು ಬಂದ್ರೆ ಬಿಡ್ತದೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ದು ಹುಡುಗರ ಕಡೆ.
ನೆನಪಿಲ್ಲ? ಸರಿ, ಅವಾಗ ಹಂಗೆ ಐತಲ್ಲ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ, ಈ ಕಡೆ ತಿರುಗಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುರೇಶ್.
ಯಾವ್ರಣ್ಣ?
ಪಾಳ್ಯಾರಿ.
ಪಾಳ್ಯನಾ? ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಹತ್ತು ಹೇಳಿರಿ.
ಒಂದ್ ಲಕ್ಷದ ಹತ್ತು ಸಾವಿರ. ಈ ಜವಾರಿಯಾಗ ಬರ್ತಾವಣ್ಣ?
ಹಾಂ.
ಅಲ್ಲಣ್ಣ, ಹೊಸಬಯ?
ಹಾಂ, ಹೊಸಬಾಯಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಸುದ್ದ ಅದಾರ, ಚಲೋ ಅದ.
ಶುದ್ಧ ಅದಾವ, ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಅದಾವ.
ಕಾಯೋದ್ಗಿದ್ ಏನಿಲ್ಲ?
ಏನಿಲ್ಲ.
ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಇವು ಎಂಬತ್ತೈದು ಬೀಳ ಬಂದ್ರೆ ಬಿಡ್ತೇವ್ರಿ.
ಎಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ನೈನ್ ರೀ.
ಹಾ.
Zero two seven zero four two one eight.
Friends, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ತುಂಬ್ಕೊಂಡ್
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪ್ಯಾಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಹಾ, ಇಲ್ಲಿ ಬಂತ್ರಿ.
ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ನೀವು ಯಾವ್ರ?
ಜೋಡಿ ಕೂಡ ಚೆನ್ನಾಗಿದೆ,
ಹಾ,
ಇದು ಕೂಡ ಚೆನ್ನಾಗಿದೆ ನೋಡಿ. ಚಿಕ್ಕ ಸೈಜ್ ಜೋಡಿನೇ.
ನಡೀತಾವ ನಿಮಗೂ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ. ಶಿವಾನಂದ ರೀ.
ಯಾವ್ರಣ್ಣ?
ನೂಲ್ವಿ.
ನೂಲ್ವಿನಾ? ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಐವತ್ತು.
ಒಂದ್ ಲಕ್ಷದ ಐವತ್ತು ಸಾವಿರ.
ಹ್ಮ್
ಹಲ್ಲಾಗೇನ ಅಣ್ಣ?
ಅಲ್ಲಾಗ ನಾಲ್ಕಲ್ಲ ಇರೋಕಣ.
ನಾಲ್ಕಲ್ಲ?
ನಾಲ್ಕಲ್ಲ ಎರಡು ಆರು.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ, ಬೆಳಕ್.
ಗಳಕ್ ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒಂದ ಕಡೆ.
ಒಂದೇ ಸೈಡಾ? ಹಾಯದ್ ಏನಿಲ್ಲ?
ಆಯ್ತಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ನೋಡ್ಬೇಕಣ್ಣ, ಅವ್ರು ಕೇಳ್ಬೇಕಲ್ಲ ತಗೋರ.
ಒಂದ್ ಅಂದಾಜು?
ಅಂದಾಜು ಒಂದು ನಲ್ವತ್ತು.
ಒಂದ್ ಲಕ್ಷದ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಪ್ಪತ್ತಾರು.
ಹಾ.
ಎಪ್ಪತ್ತಾರು ಹದಿನೆಂಟು.
ಹಾ.
ಎಪ್ಪತ್ತೊಂದು ಎಪ್ಪತ್ತೊಂದು ಐವತ್ಮೂರು ಇಪ್ಪತ್ತೇಳು.
ಕರೆಕ್ಟ್ ಅದ?
ಹ್ಮ್.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹಳ್ಳಿಕಾರ್ ಹೋರಿಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಚೆನ್ನಾಗಿವೆ ಜೋಡಿ, ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಮಾಸ ಕಲರ್. ಸ್ವಲ್ಪ ಇಲ್ಲಿ ಬರಲ್ಲ.
ಟಿವಿ ಲೈನ್.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಅಜ್ಜಪ್ಪ ರೀ.
ಯಾವ್ರಣ್ಣ?
ನಮ್ದು ಲಿಂಗನಕೊಪ್ಪ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವು ಜೋಡಿ ಒಂದು ನಲ್ವತ್ತು ಹೇಳಿರಿ.
ಒಂದ್ ಲಕ್ಷದ ನಲ್ವತ್ತು ಸಾವಿರ.
ಹೌದಾ?
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಜೊತೆ ಹಳ್ಳಿ ಕರ ಬರ್ತಾವಣ್ಣ?
ಹಾ, ಹಳ್ಳಿಕರ, ಪ್ಯೂರ್ ಹಳ್ಳಿಕರ ಜಾತಿ ಬರ್ತಾವ.
ಹಲ್ ಮಾಡ್ಯಾವ್ರಿ?
ಅಲ್ಲೂ ಎರಡಲ್ಲಿ ಎರಡಲ್ಲಿ ಅವ್ರಿ.
ಎರಡು ಸೇಮ?
ಎರಡು ಸೇಮ್.
ಎರಡಲ್ಲಿನ ಕರುಗಳು ನೋಡಿ. ಗಾಯ ಪಾಠ ಏನೋ ಮಾಡಿದ ಗಾಯ
ಹಾ, ಮಾಡಿದಾವ್ರಿ, ಕೆಲಸ ಎಲ್ಲ ಮಾಡಿದಾವ.
ಕೆಲಸ ಮಾಡಿದವ.
ಹಾ, ಎಡೆ ಹೊಡೆಯೋದು ಅದು ಮಾಡಿದಾವ.
ಹಾ, ಅಂದ್ರೆ ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಈಗ ಹೆಂಗದಾವ ಹಿಂಗ.
ಅಂದ್ರೆ ಒಂದೇ ಸೈಡ್ ಹೋಗ್ತಾವ, ಹಾಯದ್ಗಿದ್ ಏನಿಲ್ಲ.
ಒಂದೇ ಸೈಡ್. ಏನ್ ಮಾಡಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
nine double zero eight one six seven eight one six.
ಹಾ, ರೈತರಣ್ಣ ಏನು ವ್ಯಾಪಾರ ಮಾಡ್ತಾರ?
ಹಾ, ರೈತರು.
ರೈತರ.
ಹ್ಮ್.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮುಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಬಸಾಪ್ರಿ.
ಯಾವ್ರು?
ಮನ್ಗೊಂಡ್ರಿ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಅರವತ್ತು.
ಒಂದ್ ಲಕ್ಷದ ಅರವತ್ ಸಾವಿರ.
ಹೌದು.
ಹಲ್ ಮಾಡ್ಯಾವಲ್ರಿ?
ಅಲ್ಲಿ ಒಂದು ಎರಡಲ್ಲಿ ಒಂದು ಹಲ್ಲು ಹಚ್ಚಿಲ್ಲ ಇನ್ನು.
ಇನ್ನು ಒಂದ್ ಹಲ್ ಮಾಡಿಲ್ಲ, ಒಂದ್ ಮಾಡೈತಾ?
ಹ್ಮ್.
ಗಳೆ ಏನ ರೂಢಿ ಅದಾವ್ರಿ?
ಹ್ಮ್, ಗಳೆ ಎಲ್ಲ ಹೊಡ್ಬೋದು.
ಚಕಡಿ ಗಿಡ ಎಲ್ಲ ಹೋಕ್ಕ?
ಎಲ್ಲ ಹೊಡೋದು.
ಅಂದ್ರೆ ಒಂದೇ ಸೈಡಾ?
ಎರಡು ಸೈಡ್.
ಎರಡು ಸೈಡ್ ಹೋಕ್ಕ. ಹಾಯದ್ಗಿದ್ ಏನಿಲ್ಲ.
ಅಯ್ಯೋ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತಿ ಕಾಕ ಫೈನಲ್?
ಫೈನಲ್ ಒಂದು ನಲವತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹೌದು.
ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಮೊಬೈಲ್ ನಂಬರು ಕೂಡ, ಮೊಬೈಲ್ ನಂಬರ್
ಅಲ್ಲಿ ಕೊಡ್ರಿ, ಮೈಕ್ ಕೊಡ್ರಿ, ತಗೋರಿ ಮೈಕ್ ತಗೋರಿ.
mobile number
Eight zero double eight zero four nine eight six three.
ಹಾ ಹಾ ನಿಮ್ಮ ಹೆಸರಣ್ಣ?
Anand.
Friends, ಇಲ್ಲೊಂದ್ ಜೋಡಿ ಎತ್ಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹ್ಮ್
ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ಆಸಿಫ್.
ಯಾವ್ರಣ್ಣ?
ಬೆಳಗ್ಲಿ.
ಬೆಳಿಗ್ಗೆ. ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಇಪ್ಪತ್ತು ಹೇಳ್ತೀವಿ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನ ಅಣ್ಣ?
ಬಾಯ್ ಮಾಡ್ಯಾವ, ಕಡಲ್ ಅದಾವ.
ಕಡೆ ಎಲ್ಲ ಅದಾವ?
ಹಾ,
ಗಳಕ್ಕೆಲ್ಲ ಹೆಂಗ ಅಣ್ಣ?
ಕಳೆಗೆ ಚಲೋ ಅದಾವ.
ಚಲೋ ಅದಾವ.
ಹ್ಮ್ ಎರಡು ಗೋಡೆ ಎಲ್ಲ ಒತ್ತಟಿಗೆ ಹೋಗ್ತಾವ.
ಎರಡು ಕಡೆ ರೂಢಿ ಅದಾವ? ಆಯದ್ಗಿದ್ ಏನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹದಿನೈದು ಬಂದು ಬಿಡ್ತೀನಿ.
ಒಂದ್ ಲಕ್ಷದ ಹದಿನೈದು ಸಾವಿರನ?
ಹದಿನೈದು ಸಾವಿರ ಬಂದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ವ್ಯಾಪಾರ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗುತ್ತಲ್ಲ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one nine seven five double two nine six seven.
ಹಾ ಹಾ ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದ್ದೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನೇ ಅದು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಲ್ಲಪ್ಪ ಅಂಕಲ್.
ಯಾವ್ರಣ್ಣ?
ಬೆಳಗ್ಲಿ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವು ತೊಂಬತ್ತು ಸಾವಿರ ಐತಿ.
ತೊಂಬತ್ತು ಸಾವಿರನಾ? ಅಲ್ಲಾಗೇನವ ನೀವು?
ಈ ಕಡೆಯಲ್ಲಿ ಮಾಡ್ಯಾವ.
ಕಡೆಯಲ್ಲಿ ಮಾಡ್ಯಾವ. ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಹಾಯದ್ಗಿದ್ ಏನಿಲ್ಲ.
ಹಾಂ. ಇಲ್ಲ.
ಯಾರ ಬೇಡ್ಯಾರಣ್ಣ ಇಲ್ಲಿ?
ಇನ್ನೂ ಯಾರು ಹಂಗ ಕೇಳೋಕ.
ಏ ಹಂಗ ಕೇಳಿ ಹೊಂಟಾರಿ. ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದ್ ಒಂದ್ ಎಪ್ಪತ್ತೈದು ಬಂದ್ರ ಬಿಡ್ತೇವೆ.
ಎಪ್ ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಎಪ್ಪತ್ಮೂರು ರೀ.
ಹಾ ರೀ.
ಮೂವತ್ತೆಂಟು ಜೀರೋ ನಾಲ್ಕು ಜೀರೋ ಏಳು ಡಬಲ್ ಒಂಬತ್ತು.
ಹಾ, ಎಪ್ಪತ್ತೈದು ಸಾವಿರ ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ, ಆ ಕಾಕವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಸರಿ ಇದೆ ನೋಡಿ. ಕಿಲಾರಿಯಾಗ ಬರ್ತಾವ್ರಿ ಕಾಕ, ಏನ್ ಜವಾರಿನ?
ಇವ್ ಕಿಲಾರಿ ರೀ.
ಕಿಲಾರಿನಾ? ಅಲ್ಲಾಗೇನಾವ್ ಕಾಕ ಇವು?
ಎರಡಲ್ಲಿ ಅದಾವ್ರಿ.
ಎರಡಲ್ಲ. ಗಳಕ್ಕೆಲ್ಲ ಹೆಂಗಾವ್ ಕಾಕ?
ಗಳಕ್ಕೆಲ್ಲಾ ಓಡ್ಯಾಡ ಇವ್.
ಓಡಾಡಿರ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ?
ಇಲ್ಲ, ಒಂದ ಕಡೆ ರೀ.
ಒಂದೇ ಕಡೆನಾ? ಅಲ್ಲಾಗ್ರಿ?
ಎರಡಲ್ಲಿ ರೀ.
ಎರಡಲ್ಲ, ಎರಡು ಸೇಮ?
ಎರಡು ಸೇಮ ರೀ.
ಏನ್ ಹೇಳ್ತೀರಿ ವ್ಯಾಪಾರ?
ಇವಕ್ಕ ಎರಡು ಇಪ್ಪತ್ತೈದು, ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ.
ಎರಡ್ ಲಕ್ಷದ ಇಪ್ಪತ್ತೈದು ಸಾವಿರ.
ಏ
ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಯಾರ್ಯಾರು ಬೇಡ್ಯಾರ ಇಲ್ಲಿ?
ಹೇಳಿದಾರೆ ಎರಡು ಜನ.
ಹಾ, ಎಷ್ಟು ತನ ಬೇಡ್ಯಾರ್ರಿ?
ಅವ್ರು ಒಂದು ಎಂಬತ್ತೈದರ ಮಟ ಬೇಡ್ಯಾರ.
ಎಷ್ಟ್ ಬಂದ್ರೆ ಬಿಡ್ತೀರಿ?
ನಾವ್ ಎರಡು ಹತ್ತು ಬಂದ್ರ ಬಿಡುದು.
ಎರಡ್ ಲಕ್ಷದ ಹತ್ತು ಸಾವಿರ. ಫ್ರೆಂಡ್ಸ್, ಈ ಊರುಗಳು ಎರಡ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ.
Seven two five nine three six three zero double nine.
ಹಾ, Okay. Friends, ಇಲ್ಲಿ ಒಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕವ್ರು ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ನಮಸ್ಕಾರ ಕಾಕ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಉತ್ಸಪ್ಪ.
ಯಾವ್ರ ಕಾಕ?
ಕುಂದಗೋಳ.
ಕುಂದಗೋಳನ?
ಮುಳ್ಳಹಳ್ಳಿ, ಕುಂದಗೋಳ ಹಳ್ಳಿ, ಮುಳ್ಳಹಳ್ಳಿ.
ಹಾ ಹಾ. ಏನ್ರಿ ಕಾಕ ಈ ಜೋಡಿ?
ಹುಡುಗಿ ಒಂದು ಐವತ್ತು.
ಒಂದ್ ಲಕ್ಷದ ಐವತ್ ಸಾವಿರ.
ಹಾ, ಬಾಯ್ ಮಾಡ್ಯಾವ.
ಅಲ್ಲಾಗೇನವ್ರಿ? ಬಾಯ್ಗುಡ್ಯಾವ. ಗಳಕ್ಕೆಲ್ಲ ಹೆಂಗವ್ರಿ?
ಹೇಳಕ್ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ, ಎರಡು ಕಡೆ.
ಎರಡು ಕಡೆ ಬರ್ತಾವ.
ಹಾ, ಜಾತಿ ಮೂಡ್ಲ.
ಈ ಜಾತ್ರೆಗೆ ಏನ್ ಬರ್ತಾವ ಕಾಕ? ಮೂಡ್ಲನಾ?
ಹಾ,
ಓಕೆ. ಬಣ್ಣ ಮಾಸಾಯ. ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ಒಂದು ಐವತ್ತು ಅರಾಗ ಒಂದು ಐದು ಸಾವಿರ ಕಡಿಮೆ.
ಒಂದು ನಲವತ್ತೈದಾ?
ಹಾ ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಮೊಬೈಲ್ ನಂಬರ್ ಇಸ್ಕೊ. ಮೊಬೈಲ್
ನಂಬರ್ ಇಲ್ಲ? ಓಕೆ ಸರಿ, ಮೊಬೈಲ್ ನಂಬರ್ ನೆನಪಿಲ್ಲ ಅಂತ ಕಾಕೋರಿಗೆ. ಯಾವ್ರಂದ್ರ ಕರೆಕ್ಟ್ ಅಡ್ರೆಸ್ ಸರ್ ಹೇಳ್ರಿ, ಯಾರನ್ನ ನೋಡಿದ್ರೆ ಬರ್ತಾರೆ.
ಮುಳ್ಳಹಳ್ಳಿ, ಮುಳ್ಳಹಳ್ಳಿ, ಕುಂದಗೋಳ ತಾಲೂಕು.
ಮುಳ್ಳೊಳ್ಳಿ ಯಾವ ತಾಲೂಕ? ಕುಂದಗೋಳ ತಾಲೂಕಾ? ಕುಂದಗೋಳ ಪಕ್ಕ ಹಳ್ಳಿನ ಅದು? ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ. ಇದು ಎಷ್ಟಕ್ಕಾಗಿ ಅಂತ ಕೇಳೋಣ ಅನ್ನೋರಿಗೆ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಲ್ಲಪ್ಪ.
ಯಾವ್ರಣ್ಣ?
ನೆಲ್ಲಿ ಹರಿವಿ.
ಇದು ನಿಮ್ದೇಣ್ಣ ಎತ್ತ ಏನ್ ತಗೊಂದಿರಾ?
ನಮ್ಮೂರೇ ಎತ್ತುಗಳು.
ನಿಮ್ದೇನಾ? ಎಷ್ಟು ಕೊಟ್ಟಿರಣ್ಣ?
ಒಂದು ಐವತ್ತು.
ಒಂದ್ ಲಕ್ಷ ಐವತ್ತು ಸಾವಿರಕ್ಕ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಅಲ್ಲಾಗೇನೋ ನೀವು?
ಅಲ್ಲ ಮುಗ್ಸಾವ್.
ಹೊಸಬಾಯಿ. ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಿಡಕ್ಕೆ ಚಲೋ ಅದಾವ.
ಚಲೋ ಅದಾವ. ಯಾವ್ರವ್ರು ತಗೊಂಡಾರ?
ಇವನ್ನ ಇಲ್ಲೇ ಇದ್ರವ್ರ ಅದ್ರ ಮುಂಚೆ.
ಅದ್ರ ಗುಂಚಿಯವ್ರು ತಗೊಂಡಾರ. ಓಕೆ, ವ್ಯಾಪಾರ ಮಾಡ್ತಾರೆ ರೈತರಣ್ಣ ನೀವು?
ನಾವು ರೈತರ.
ರೈತರ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ನೂಲಿ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನೂಲಿ ಪೇಟೆಯಲ್ಲಿ ಈ ತರ ಎತ್ತುಗಳು ಎಲ್ಲ ಬಂದಿರುತ್ತೆ ನೋಡಿ. ಮಾಲಕರಿಲ್ಲ, ಹಂಗಾಗಿ ಎತ್ತುಗಳು ಅಷ್ಟೇ ತೋರಿಸ್ತಾ ಇದ್ದೀನಿ ನಿಮ್ಗೆ.